Hi friends, welcome to Kannada moral stories. ಆ ಮನೆಯಲ್ಲಿ ತಂದೆ ಮತ್ತು ಮೂವರು ಹೆಣ್ಣು ಮಕ್ಕಳು ವಾಸವಿರುತ್ತಾರೆ. ಅವರ ತಾಯಿ ಮಕ್ಕಳು ಸಣ್ಣವರಿದ್ದಾಗಲೇ ತೀರಿಕೊಂಡಿರುತ್ತಾರೆ. ತಾಯಿ ಇಲ್ಲದ ಮಕ್ಕಳನ್ನು ತಂದೆ ತುಂಬಾ ಪ್ರೀತಿಯಿಂದ ಜಾಗ್ರತೆಯಿಂದ ಬೆಳೆಸುತ್ತಿದ್ದ. ಆ ಮೂರು ಮಕ್ಕಳ ಹೆಸರು ಗೌರಿ, ಸತಿ ಮತ್ತು ಸವಿ. ಆ ತಂದೆ ತನ್ನ ಮೂರು ಜನ ಹೆಣ್ಣು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದ. ತಾಯಿ ಇಲ್ಲವೆಂದು ಮಕ್ಕಳು ಒಂದು ದಿನ ಕೂಡ ದುಃಖ ಪಡಬಾರದು ಎಂದು ತುಂಬಾ ಜಾಗ್ರತೆಯಿಂದ ನೋಡಿಕೊಳ್ಳುತ್ತಿದ್ದ. ನಿಧಾನವಾಗಿ ಮಕ್ಕಳು ಈಗ ದೊಡ್ಡವರಾಗುತ್ತಿದ್ದರು. ಈಗ ಅವರೇ ಮನೆಯ ಎಲ್ಲ ಕೆಲಸಗಳನ್ನು ಮಾಡತೊಡಗಿದರು. ಅಪ್ಪ ಕೆಲಸದಿಂದ ಬರುವಷ್ಟರಲ್ಲಿ ಹೆಣ್ಣು ಮಕ್ಕಳು ಅಪ್ಪನಿಗಾಗಿ ಅಡುಗೆಯನ್ನು ತಯಾರಿಸುತ್ತಿದ್ದರು. ಈಗ ಅವರೆಲ್ಲರೂ ತುಂಬಾ ಸಂತೋಷವಾಗಿದ್ದರು. ಅದೇ ಊರಿನಲ್ಲಿ ಸುಮತಿ ಎಂಬ ಒಬ್ಬ ವಿಧವೆ ವಾಸವಾಗಿದ್ದಳು. ಅವಳಿಗೆ ಒಬ್ಬ ಮಗಳು ಸಹ ಇದ್ದಳು. ಅವಳ ಹೆಸರು ಸುಧಾ. ಆಕೆ ನೋಡಲು ತುಂಬಾ ಸುಂದರವಾಗಿದ್ದಳು ಮತ್ತು ಸ್ವಾರ್ಥಿ ಹೆಣ್ಣು. ಅವಳು ಊರಿನ ಪ್ರತಿಯೊಂದು ಮನೆಗೂ ಹೋಗಿ ಏನೋ ಒಂದು ವಸ್ತುವನ್ನು ಬೇಡಿ ತರುತ್ತಿದ್ದಳು. ಆ ರೀತಿ ಎಲ್ಲರ ಮನೆಯ ಬಗ್ಗೆ ವಿಷಯಗಳನ್ನು ತಿಳಿದುಕೊಳ್ಳುತ್ತಿದ್ದಳು. ಶಿವಾನಂದ ಅವರ ಮಕ್ಕಳು ತನ್ನ ತಂದೆಗಾಗಿ ಅಡುಗೆ ಮಾಡುತ್ತಿರಬೇಕಾದರೆ ಅವರ ಮನೆಗೆ ಕೂಡ ಬಂದು ಬೆಂಕಿ ತೆಗೆದುಕೊಂಡು ಹೋಗುತ್ತಿದ್ದಳು. ಶಿವಾನಂದ ಅವರ ಮೂರನೇ ಮಗಳು ಸವಿಗೆ ಸುಮತಿ ಸ್ವಲ್ಪ ಕೂಡ ಇಷ್ಟವಾಗುತ್ತಿರಲಿಲ್ಲ. ಅವಳು ಯಾವಾಗ ಮನೆಗೆ ಬಂದರೂ ಸವಿ ಅಕ್ಕಂದಿರ ಬಳಿ ಹೇಳುತ್ತಿದ್ದಳು, ಅಕ್ಕ, ಇವಳು ಒಳ್ಳೆಯವಳಲ್ಲ, ಇವಳಿಂದ ನಮ್ಮ ಕುಟುಂಬಕ್ಕೆ ತುಂಬಾ ಜಾಸ್ತಿ ತೊಂದರೆಯಾಗುತ್ತದೆ. ಆಗ ಅವರ ಅಕ್ಕಂದಿರು ತಂಗಿಗೆ ಬುದ್ಧಿ ಹೇಳುತ್ತಿದ್ದರು. ಅವಳು ತುಂಬಾ ಬಡ ಹೆಂಗಸು, ವಿಧವೆ ಬೇರೆ, ಅವಳಿಗೆ ಒಬ್ಬ ಮಗಳು ಕೂಡ ಇದ್ದಾಳೆ. ನಮ್ಮ ಮನೆಗೆ ಬೆಂಕಿಗೋಸ್ಕರ ಬಂದಿದ್ದಾಳೆ, ಇದರಿಂದ ನಮಗೆ ಏನು ನಷ್ಟವಾಗುತ್ತದೆ? ಬೇರೆಯವರಿಗೆ ಯಾವತ್ತೂ ಸಹಾಯ ಮಾಡಬೇಕು ಎಂದು ಬುದ್ಧಿ ಹೇಳುತ್ತಿದ್ದರು. ಅಕ್ಕಂದಿರ ಈ ಮಾತುಗಳನ್ನು ಕೇಳಿ ಸವಿ ಏನೂ ಮಾತನಾಡದೆ ಸುಮ್ಮನೆ ಆಗುತ್ತಿದ್ದಳು. ಆದರೆ ಸವಿಯ ಮನಸ್ಸು ಯಾವಾಗಲೂ ಹೇಳುತ್ತಿತ್ತು, ಈಕೆಯಿಂದ ನಮಗೆ ತುಂಬಾ ತೊಂದರೆಗಳು ಜಾಸ್ತಿ ಎಂದು. ಸುಮತಿ ಅವರ ಮನೆಗೆ ಬೆಂಕಿ ತೆಗೆದುಕೊಂಡು ಹೋಗಲು ಬಂದಾಗ ಅವರು ಮಾಡಿದ ಅಡಿಗೆಯಲ್ಲಿ ಮಣ್ಣು ಹಾಕಿ ಹೋಗುತ್ತಿದ್ದಳು. ಶಿವಾನಂದ ಅವರು ಊಟಕ್ಕೆ ಕೂತಾಗ ಆ ಊಟ ತಿನ್ನಲಾಗುತ್ತಿರಲಿಲ್ಲ. ಆಗ ನನ್ನ ಮಕ್ಕಳು ಇನ್ನೂ ಸಣ್ಣವರು, ಅವರಿಗೆ ಸರಿಯಾಗಿ ಅಡಿಗೆ ಮಾಡಲು ಬರುವುದಿಲ್ಲ, ಯಾವುದಾದರೂ ತಪ್ಪು ಮಾಡಿರುತ್ತಾರೆ ಎಂದು ಅಂದುಕೊಳ್ಳುತ್ತಿದ್ದ. ಮಕ್ಕಳಿಗೆ ಏನೂ ಅನ್ನುತ್ತಿರಲಿಲ್ಲ. ಪ್ರತಿದಿನ ಹೀಗೆ ನಡೆಯುತ್ತಿತ್ತು. ಒಂದು ದಿನ ಶಿವಾನಂದ ಅಂದುಕೊಳ್ಳುತ್ತಾನೆ, ನಾನು ಈ ದಿನ ನನ್ನ ಮಕ್ಕಳನ್ನು ಗಮನಿಸುತ್ತೇನೆ, ಇವರು ಯಾಕೆ ಅಡಿಗೆ ಕೆಡಿಸುತ್ತಿದ್ದಾರೆ ಎಂದು. ಮಕ್ಕಳು ಅಡಿಗೆ ಮಾಡಬೇಕಾದರೆ ತಂದೆ ಕೆಲಸಕ್ಕೆ ಹೋಗದೆ ಅಲ್ಲೇ ಬಚ್ಚಿಟ್ಟುಕೊಂಡು ನೋಡತೊಡಗಿದರು. ಮೂರು ಜನ ಹೆಣ್ಣು ಮಕ್ಕಳು ಕೆಲಸಗಳನ್ನು ಹಂಚಿಕೊಂಡು ತುಂಬಾ ನೀಟಾಗಿ ಶ್ರದ್ಧೆಯಿಂದ ಎಲ್ಲ ಕೆಲಸ ಮಾಡುತ್ತಿದ್ದರು. ಎಲ್ಲರೂ ಸೇರಿ ನೀಟಾಗಿ ಅಡಿಗೆ ರೆಡಿ ಮಾಡಿದ್ದರು. ಅಲ್ಲಿಯವರೆಗೂ ಎಲ್ಲ ಅಡಿಗೆಗಳು ಶುಭ್ರವಾಗಿದ್ದವು. ಶಿವಾನಂದ ಯೋಚಿಸುತ್ತಿದ್ದರು, ಮಕ್ಕಳು ಇಷ್ಟು ನೀಟಾಗಿ ಅಡಿಗೆ ಮಾಡುತ್ತಿದ್ದಾರೆ, ಆದರೆ ನಾನು ತಿನ್ನಬೇಕಾದರೆ ಇದರಲ್ಲಿ ಕಲ್ಲು ಮಣ್ಣು ಹೇಗೆ ಸಿಗುತ್ತದೆ ಎಂದು. ಅಷ್ಟರಲ್ಲಿ ಅವನು ಒಂದು ವಿಚಿತ್ರವಾದ ಘಟನೆ ನೋಡುತ್ತಾನೆ. ಅವನಿಗೆ ತುಂಬಾ ದಿಗ್ಭ್ರಮೆ ಆಗುತ್ತದೆ. ಆಗ ಆ ವಿಧವಾ ಮಹಿಳೆ ಅವರ ಮನೆಗೆ ಬೆಂಕಿಗಾಗಿ ಬರುತ್ತಾಳೆ.
ಸವಿ ಅವಳೊಂದಿಗೆ ಗಲಾಟೆ ಮಾಡುತ್ತಿರುತ್ತಾಳೆ. ಅಷ್ಟರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಬಂದು ಸವಿಗೆ ಬುದ್ಧಿ ಹೇಳುತ್ತಾರೆ. ಆಕೆ ಬೆಂಕಿ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ನೀನು ಸುಮ್ಮನಿರು, ಯಾವಾಗಲೂ ಹೀಗೆ ಮಾಡ್ತೀಯಾ? ಆದರೆ ಸುಮತಿ ಮನೆ ಒಳಗೆ ಹೋಗಿ ಬೆಂಕಿ ತೆಗೆದುಕೊಳ್ಳುವಾಗ ಅಡಿಗೆಯಲ್ಲಿ ಮರಳನ್ನು ಹಾಕುತ್ತಾಳೆ. ಇದನ್ನು ಶಿವಾನಂದ ನೋಡುತ್ತಿರುತ್ತಾನೆ. ಮಾರನೆಯ ದಿನ ಆ ಮಹಿಳೆಯನ್ನು ಮನೆಗೆ ಕರೆದು, ನೀನು ನಮ್ಮ ಮನೆಯಲ್ಲಿ ಅಡಿಗೆಯನ್ನು ಯಾಕೆ ಹಾಳು ಮಾಡ್ತಾ ಇದೀಯಾ ಎಂದು ವಿಚಾರಿಸುತ್ತಾನೆ. ಆಗ ಸುಮತಿ ಹೇಳುತ್ತಿರಳೆ, ತಾಯಿ ಇಲ್ಲದ ಮಕ್ಕಳನ್ನು ನೀವು ನಿಜವಾಗಿಯೂ ಪ್ರೀತಿಸುತ್ತಿರುವಿರಾ ಅಥವಾ ಇಲ್ಲವಾ ಎಂದು ತಿಳಿದುಕೊಳ್ಳುವುದಕ್ಕೆ ಹಾಗೆ ಮಾಡಿದೆ. ಊಟ ಕೆಟ್ಟರೆ ನೀವು ಅವರನ್ನು ಬೈಯುತ್ತೀರಾ ಇಲ್ಲವಾ ಎಂದು ನಾನು ತಿಳಿದುಕೊಳ್ಳಬೇಕಿತ್ತು. ಆದ್ದರಿಂದಲೇ ಆ ರೀತಿ ಮಾಡಿದೆ. ಆದರೆ ನೀವು ತುಂಬಾ ಒಳ್ಳೆಯವರು. ನೀವು ನಿಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸ್ತೀರಾ. ನನಗೆ ಈಗ ಅರ್ಥವಾಯಿತು. ನನ್ನನ್ನು ಕ್ಷಮಿಸಿ ಎನ್ನುತ್ತಾಳೆ. ಶಿವಾನಂದ ಅವಳ ಎಲ್ಲ ನಾಟಕವನ್ನು ನಿಜ ಎಂದು ನಂಬುತ್ತಾನೆ. ಆ ವಿಧವಾ ಸ್ತ್ರೀ ತುಂಬಾ ಸುಂದರವಾಗಿರುತ್ತಾಳೆ. ಅವಳು ಅವನನ್ನು ಮುಟ್ಟುತ್ತಾ ಮಾತನಾಡುತ್ತಿದ್ದಳು. ಅವಳು ಅವನೊಂದಿಗೆ ತುಂಬಾ ಸಲಿಗೆಯಿಂದ ಮುಂದುವರಿಯುತ್ತಾಳೆ. ಅವಳು ಅವನೊಂದಿಗೆ ಸಂಬಂಧವನ್ನು ಬೆಳೆಸುತ್ತಾಳೆ. ಅವನು ಮರುದಿನ ಅವಳನ್ನು ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಬರುತ್ತಾನೆ, ಯಾರಿಗೂ ತಿಳಿಸದೆ. ಮದುವೆಯಾದ ಕೆಲವೇ ದಿನಗಳಲ್ಲಿ ಅವಳು ಹೆಣ್ಣು ಮಕ್ಕಳಿಗೆ ತುಂಬಾ ಕಾಟ ಕೊಡಲು ಶುರು ಮಾಡಿದಳು. ಮಕ್ಕಳನ್ನು ಮನೆಯಿಂದ ಓಡಿಸಬೇಕು ಅಂದುಕೊಳ್ಳುತ್ತಿದ್ದಳು. ಅವರು ಮನೆಯಿಂದ ಹೊರಟು ಹೋದರೆ ನಾನು ನನ್ನ ಮಗಳು ಚೆನ್ನಾಗಿರಬಹುದು ಮತ್ತು ಈ ಎಲ್ಲ ಆಸ್ತಿ ನಮ್ಮದಾಗುತ್ತದೆ ಎನ್ನುವುದು ಅವಳ ಪ್ಲಾನ್ ಆಗಿತ್ತು. ಶಿವಾನಂದ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅದನ್ನು ನೋಡಿ ಅವಳು ಹೊಟ್ಟೆ ಉರಿ ಪಟ್ಟುಕೊಳ್ಳುತ್ತಿದ್ದಳು. ಅವರನ್ನು ಓಡಿಸಿಬಿಟ್ಟು ಅವನ ಎಲ್ಲ ಗಮನ ನನ್ನ ಮೇಲೂ ಮತ್ತು ನನ್ನ ಮಗಳ ಮೇಲೂ ಬರಬೇಕು ಅಂದುಕೊಳ್ಳುತ್ತಿದ್ದಳು. ಶಿವಾನಂದ ಕೆಲಸಕ್ಕೆ ಹೋದ ನಂತರ ಆಕೆ ಮೂವರ ಕೈಯಲ್ಲೂ ಮನೆಯ ಎಲ್ಲ ಕೆಲಸ ಮಾಡಿಸುತ್ತಿದ್ದಳು. ಅವರಿಗೆ ಸರಿಯಾಗಿ ಊಟ ಕೂಡ ಹಾಕುತ್ತಿರಲಿಲ್ಲ. ಆಗ ಆ ಮೂವರು ಹೆಣ್ಣು ಮಕ್ಕಳು ಈ ರೀತಿ ಆಲೋಚಿಸುತ್ತಾರೆ, ನಾವು ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರೋಣ, ನಮಗೆ ಸ್ವಲ್ಪ ಸಮಾಧಾನವಾಗುತ್ತದೆ, ಈ ಮನೆಯಲ್ಲಿ ಉಸಿರಾಡಲು ಆಗುತ್ತಿಲ್ಲ ಎಂದು. ಆ ರೀತಿ ಅವರು ಮನೆಯನ್ನು ಬಿಟ್ಟು ಒಂದು ಕಾಡಿಗೆ ಹೋಗುತ್ತಾರೆ. ಅಲ್ಲಿ ಒಂದು ಮರದ ಕೆಳಗೆ ಕುಳಿತು ಜೋರಾಗಿ ಅಳತೊಡಗುತ್ತಾರೆ, ಅವರ ಅಮ್ಮನನ್ನು ನೆನಪಿಸಿಕೊಂಡು. ಅಷ್ಟರಲ್ಲಿಯೇ ಅಲ್ಲಿಗೆ ಒಬ್ಬ ಸಾಧು ಬರುತ್ತಾನೆ. ಆ ಮಕ್ಕಳು ದೇವರ ಬಳಿ ಕೇಳಿಕೊಳ್ಳುತ್ತಿರುತ್ತಾರೆ, ದೇವರೇ, ನಿನಗೆ ಎಲ್ಲ ಗೊತ್ತು, ನೀನು ಎಲ್ಲವನ್ನೂ ನೋಡುತ್ತಿರುವೆ. ನಮ್ಮ ಮಲತಾಯಿ ನಮಗೆ ಊಟ ಹಾಕುತ್ತಿಲ್ಲ. ನಾವು ಎಷ್ಟು ದಿನದಿಂದ ಹಸಿವೆಯಿಂದ ಇದ್ದೇವೆ. ಕೆಲಸ ಮಾಡಿ ಮಾಡಿ ನಮಗೆ ಸಾಕಾಗಿ ಹೋಗಿದೆ ಎಂದು ಹೇಳುತ್ತಿರುತ್ತಾರೆ. ಆ ಸಾಧು ಅಲ್ಲೇ ಪಕ್ಕದಲ್ಲಿ ನಿಂತು ಅವರ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ. ಆ ಸಾಧು ಕೇಳುತ್ತಾರೆ, ಮಕ್ಕಳೇ, ನಿಮ್ಮ ಕಷ್ಟವೇನು ನನಗೆ ಹೇಳಿ. ಆಗ ಆ ಅಕ್ಕ ತಂಗಿಯರು ಅವರ ಕಷ್ಟವನ್ನೆಲ್ಲ ಆ ವಯಸ್ಸಾದ ಸಾಧುವಿನ ಬಳಿ ಹೇಳುತ್ತಾರೆ. ಅವರ ಮಾತನ್ನು ಕೇಳಿ ಅವನು ತುಂಬಾ ನೊಂದುಕೊಳ್ಳುತ್ತಾನೆ ಮತ್ತು ಆತ ಹೇಳುತ್ತಾನೆ, ಮಕ್ಕಳೇ, ಇಲ್ಲಿಗೆ ಹತ್ತಿರದಲ್ಲಿಯೇ ನನ್ನ ಮನೆ ಇದೆ. ನನ್ನ ಮನೆಯ ಬಳಿ ಒಂದು ದೊಡ್ಡ ವಿಶಾಲವಾದ ಮರವಿದೆ. ಅದರಲ್ಲಿ ತುಂಬಾ ಹಣ್ಣುಗಳಿವೆ. ನೀವು ಅಲ್ಲಿಗೆ ಹೋಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ್ಣುಗಳನ್ನು ಕಿತ್ತುಕೊಂಡು ತಿನ್ನಿ.
ಪ್ರತಿದಿನ ನಿಮಗೆ ಯಾವಾಗ ಹಸಿವಾಗುತ್ತದೆಯೋ ಆ ಸಮಯದಲ್ಲಿ ನೀವು ಹಣ್ಣುಗಳನ್ನು ತಿನ್ನಿ ಎಂದು ಹೇಳುತ್ತಾನೆ. ಈ ಮಾತು ಕೇಳಿ ಅವರಿಗೆ ತುಂಬ ಸಂತೋಷವಾಯಿತು. ಅವರು ಅಲ್ಲಿ ಹೋಗಿ ನೋಡಿದಾಗ ಆ ಮರ ತುಂಬ ಸುಂದರವಾಗಿತ್ತು. ಅದರ ತುಂಬ ಹಣ್ಣುಗಳು ಕಾಯಿಗಳು ಇದ್ದವು. ಅವರು ಆ ಹಣ್ಣುಗಳನ್ನು ಕಿತ್ತುಕೊಂಡು ಸಂತೋಷವಾಗಿ ಹೊಟ್ಟೆ ತುಂಬ ತಿಂದರು. ಹೊಟ್ಟೆ ತುಂಬಿದ ನಂತರ ಅವರು ಸಾಧುವಿಗೆ ಧನ್ಯವಾದಗಳನ್ನು ಹೇಳಿ ಅವರ ಮನೆಗೆ ಹಿಂದಿರುಗಿದರು. ಮಲತಾಯಿ ಅವರಿಗೆ ಊಟ ಕೊಡದ ದಿನ ಅವರು ಹೋಗಿ ಆ ಮರದಿಂದ ಹಣ್ಣುಗಳನ್ನು ತಿನ್ನುತ್ತಿದ್ದರು. ಆ ರೀತಿ ಅವರ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಆಗ ಸುಮತಿ ಯೋಚನೆ ಮಾಡುತ್ತಾಳೆ, ನಾನು ಇವರ ಬಳಿ ತುಂಬಾ ಕೆಲಸ ಮಾಡಿಸುತ್ತಿದ್ದೇನೆ, ಇವರಿಗೆ ತಿನ್ನಲು ಊಟ ಸಹ ಕೊಡ್ತಾ ಇಲ್ಲ. ಆದರೆ ಇವರು ಹೇಗೆ ಈ ರೀತಿ ಇಷ್ಟೊಂದು ಆರೋಗ್ಯವಾಗಿದ್ದಾರೆ? ಇವರು ದಿನೇ ದಿನೇ ಇಷ್ಟೊಂದು ಸುಂದರವಾಗಿ ಯಾಕೆ ಹಾಕ್ತಾ ಇದ್ದಾರೆ? ನನ್ನ ಮಗಳಿಗೆ ನೋಡು, ನಾನು ಎಷ್ಟೊಂದು ಒಳ್ಳೆಯ ಊಟ ಹಾಕಿದರೂ ಅವರ ಮುಂದೆ ಇವಳು ಏನೂ ಇಲ್ಲ ಅಂದುಕೊಳ್ತಾ ಇದ್ಲು. ಮಾರನೇ ದಿನ ಅಕ್ಕ ತಂಗಿರು ಮತ್ತೆ ಕಾಡಿಗೆ ಹೋಗ್ತಾರೆ. ಆಗ ಸುಮತಿ ಅವರ ಮಗಳನ್ನು ಕರೆದು ಅವರನ್ನು ಹಿಂಬಾಲಿಸುವಂತೆ ಹೇಳಿದಳು. ಮೂರು ಜನ ಅಕ್ಕ ತಂಗಿಯರು ಆ ಮರದ ಬಳಿ ಹೋಗಿ ಹಣ್ಣುಗಳನ್ನು ತಿನ್ನುತ್ತಿದ್ದರು. ಆ ಮೂರು ಜನ ಅಕ್ಕ ತಂಗಿಯರು ಮಲತಾಯಿಯ ಮಗಳನ್ನು ನೋಡಿದರು. ಸುಧಾ ನಮ್ಮ ಹಿಂದೆ ಬಂದಿದ್ದಾಳೆ, ನಾನು ಅವಳನ್ನು ಇಲ್ಲಿಂದ ಓಡಿಸುತ್ತೇನೆ ಎಂದಳು ಸವಿ. ಆಗ ಅಕ್ಕಂದಿರು, ನಾವು ಆ ರೀತಿ ಏನಾದರೂ ಮಾಡಿದರೆ ಅವಳು ಹೋಗಿ ಅಮ್ಮನಿಗೆ ಹೇಳುತ್ತಾಳೆ, ಆಗ ಆಕೆ ನಮಗೆ ಇನ್ನಷ್ಟು ಕಷ್ಟ ಕೊಡುತ್ತಾಳೆ. ಆದರೂ ಆ ಹುಡುಗಿ ಚಿಕ್ಕವಳು, ಅವಳು ಒಳ್ಳೆಯವಳೆ, ಇವಳೇನು ನಮಗೆ ಮಾಡಿಲ್ಲ, ಪರವಾಗಿಲ್ಲ ಬಿಡು ಎನ್ನುತ್ತಾರೆ. ಅವಳನ್ನು ಕೂಡ ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡು ಅವಳಿಗೂ ಹಣ್ಣುಗಳನ್ನು ಕೊಡುತ್ತಾರೆ. ಆದರೆ ಸುಧಾ ಆ ಹಣ್ಣುಗಳನ್ನು ತಿನ್ನಲಿಲ್ಲ. ಅವಳು ಅಲ್ಲಿಂದ ಓಡಿ ಹೋಗುತ್ತಾಳೆ. ಅವರ ಅಮ್ಮನ ಬಳಿ ಹೇಳುತ್ತಾಳೆ, ಅವರು ಹಸಿವಿನಿಂದ ಇಲ್ಲ, ಅವರು ಮರದಿಂದ ಹಣ್ಣುಗಳನ್ನು ತಿನ್ನುತ್ತಿದ್ದಾರೆ. ಈ ಮಾತುಗಳನ್ನು ಕೇಳಿ ಮಲತಾಯಿಗೆ ತುಂಬಾ ಕೋಪ ಬರುತ್ತದೆ. ಅವಳು ಕೋಪದಿಂದ ಕುದಿಯತೊಡಗಿದಳು. ಸಾಯಂಕಾಲ ಗಂಡ ಮನೆಗೆ ಬಂದ ತಕ್ಷಣ ಹೆಂಡತಿಯನ್ನು ಕೋಪವನ್ನು ನೋಡಿ ಏನಾಯಿತು ಎಂದು ಕೇಳುತ್ತಾನೆ. ನನಗೆ ತುಂಬಾ ತಲೆನೋವ್ತಾ ಇದೆ, ಎಷ್ಟು ಔಷಧಿ ತೆಗೆದುಕೊಂಡ್ರೂ ನನ್ನ ತಲೆನೋವೇ ಕಡಿಮೆ ಆಗ್ತಿಲ್ಲ. ಆಗ ಶಿವಾನಂದ ಕೇಳುತ್ತಾನೆ, ಮತ್ತೆ ಹೇಗೆ ಕಡಿಮೆಯಾಗುತ್ತದೆ ನಿನಗೆ ಈ ತಲೆನೋವು? ಆಗ ಅವಳು ಹೇಳುತ್ತಾಳೆ, ಕಾಡಿನಲ್ಲಿ ಒಂದು ಹಣ್ಣಿನ ಮರ ಸಿಗುತ್ತದೆ. ಆ ಮರದಲ್ಲಿ ತುಂಬಾ ಕೆಂಪು ಕೆಂಪು ಹಣ್ಣುಗಳಿವೆ. ನೀವು ಆ ಮರವನ್ನು ಬೇರಿನಿಂದ ಕಿತ್ತುಕೊಟ್ಟರೆ ಸಾಧುಗಳು ನನಗೆ ಔಷಧಿ ಮಾಡಿಕೊಡುತ್ತಾರೆ. ಅದನ್ನು ನನಗೆ ಹಚ್ಚಿದರೆ ನನ್ನ ತಲೆನೋವು ವಾಸಿಯಾಗುತ್ತದೆಯಂತೆ. ಅವನು, ಇಷ್ಟೇನಾ, ಈಗಲೇ ಮಾಡ್ತೇನೆ ಎಂದು ಆ ಮರವನ್ನು ಕತ್ತರಿಸಿ ಹೆಂಡತಿಗೆ ಔಷಧಿಯನ್ನು ತಯಾರಿಸಿ ಕೊಡುತ್ತಾನೆ. ತಕ್ಷಣವೇ ಅವಳು ಹೇಳುತ್ತಾಳೆ, ರೀ, ನನಗೆ ತಲೆನೋವು ವಾಸಿಯಾಯಿತು. ಮಾರನೆಯ ದಿನ ಅಕ್ಕ ತಂಗಿಯರು ಮತ್ತೆ ಕಾಡಿಗೆ ಹೋಗುತ್ತಾರೆ. ಆದರೆ ಅಲ್ಲಿ ಮರವೇ ಇಲ್ಲ. ಅಯ್ಯೋ, ಹಣ್ಣುಗಳ ಮರ ಏನಾಯಿತು? ಇನ್ನು ಮೇಲೆ ನಾವು ಏನು ತಿನ್ನಬೇಕು ಎಂದು ಮತ್ತೆ ಅಲ್ಲೇ ಕುಳಿತು ಜೋರಾಗಿ ಅಳುತ್ತಾರೆ. ಆಗ ಆ ಸಾಧುವು ಅವನ ಮನೆಯಿಂದ ಹೊರಬರುತ್ತಾನೆ. ಅವನಿಗೆ ನಡೆದ ಎಲ್ಲವೂ ಅರ್ಥವಾಯಿತು. ದುಃಖ ಪಡುವ ಅವಶ್ಯಕತೆ ಏನಿದೆ? ಆ ದೇವರು ನಮಗೆ ಒಂದನ್ನು ದೂರ ಮಾಡಿದರೆ ಇನ್ನೊಂದನ್ನು ಕೊಡುತ್ತಾನೆ. ನೀವು ದುಃಖ ಪಟ್ಟುಕೊಳ್ಳಬೇಡಿ ಎಂದು ಹೇಳುತ್ತಾನೆ.
ನಂತರ ಆ ಸಾಧು ತನ್ನ ಬೆರಳನ್ನು ತೋರಿಸುತ್ತಾನೆ. ಅಲ್ಲಿ ನೋಡಿ, ಒಂದು ಚಿಕ್ಕ ಕೊಳ ಹರಿಯುತ್ತಿದೆ. ಆ ಸಾಧು ಒಂದು ಮಡಿಕೆಯನ್ನು ಕೊಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ತೆಗೆದುಕೊಂಡು ಕುಡಿಯಿರಿ ಎಂದು ಹೇಳುತ್ತಾನೆ. ಅವರು ಆ ಪಾತ್ರೆಯಲ್ಲಿ ಹಾಲನ್ನು ತುಂಬಿಸಿಕೊಂಡು ಕುಡಿಯಲು ಶುರು ಮಾಡಿದರು. ಅವರು ಹೊಟ್ಟೆ ತುಂಬಿದ ನಂತರ ಸಾಧುವಿಗೆ ಧನ್ಯವಾದಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋದರು. ಅವರು ಪ್ರತಿದಿನ ಆ ನದಿಯ ಬಳಿ ಬಂದು ಹಾಲು ಕುಡಿದು ಹೋಗುತ್ತಿದ್ದರು. ಮತ್ತೆ ಮಲತಾಯಿ ಯೋಚಿಸಿದಳು, ಹಣ್ಣುಗಳ ಮರವನ್ನು ಕಟ್ ಮಾಡಿ ತೆಗೆದಾಯಿತು. ಆದರೆ ಇವರು ಇಷ್ಟೊಂದು ಚೆನ್ನಾಗಿದ್ದಾರೆ, ನಾನು ಇವರಿಗೆ ಊಟ ಹಾಕುತ್ತಿಲ್ಲ. ಈಗ ಮರವೂ ಇಲ್ಲ, ಇವರಿಗೆ ಹಣ್ಣುಗಳು ಸಿಗುತ್ತಿಲ್ಲ. ಇವರು ಇಷ್ಟು ಚೆನ್ನಾಗಿರಲು ಹೇಗೆ ಸಾಧ್ಯ? ಅವರ ಮಗಳನ್ನು ಮತ್ತೆ ಅವಳ ಹಿಂದೆ ಕಳಿಸುತ್ತಾಳೆ, ಇವರು ಏನು ಮಾಡುತ್ತಿರುವರೋ ನೋಡಿಕೊಂಡು ಬಾ ಎಂದು. ಸುಧಾ ಅವರ ಹಿಂದೆ ಕಾಡಿಗೆ ಹೋಗುತ್ತಾಳೆ. ಅವಳು ಕಾಡಿನಲ್ಲಿ ಅಕ್ಕಂದಿರು ಹಾಲು ಕುಡಿಯುವುದನ್ನು ನೋಡುತ್ತಾಳೆ. ಸವಿ ಸುಧಾಳನ್ನು ನೋಡಿ, ಅಕ್ಕಂದಿರೇ ಅಲ್ಲಿ ನೋಡಿ, ಸುಧಾ ಬಚ್ಚಿಟ್ಟುಕೊಂಡು ನಮ್ಮನ್ನು ನೋಡ್ತಾ ಇದ್ದಾಳೆ, ಅವಳನ್ನು ಬೇಗ ಓಡಿಸೋಣ. ಅವಳು ಈ ನದಿಯನ್ನು ನೋಡಿ ಅವರ ಅಮ್ಮನ ಬಳಿ ಹೋಗಿ ಚಾಡಿ ಹೇಳ್ತಾಳೆ. ಆ ನಂತರ ನಮಗೆ ಮತ್ತೆ ತೊಂದರೆಯಾಗುತ್ತದೆ. ನಮ್ಮ ಮಲತಾಯಿ ನಮಗೆ ಕಾಟ ಕೊಡುತ್ತಿದ್ದಾಳೆ. ಆದರೆ ಆ ಹುಡುಗಿ ಪಾಪ ತುಂಬಾ ಒಳ್ಳೆಯವಳು, ಅವಳೇನು ತಪ್ಪು ಮಾಡಿದ್ದಾಳೆ? ಅವಳು ಸುಧಾಳನ್ನು ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡು ಅವಳಿಗೂ ಹಾಲು ಕೊಟ್ಟರು. ಅವಳು ಹಾಲು ಕುಡಿದು ಮನೆಗೆ ಹೋಗಿ ಅವರ ಅಮ್ಮನ ಬಳಿ ಎಲ್ಲ ವಿಷಯವನ್ನು ಹೇಳಿದಳು. ಸುಮತಿಗೆ ಈಗ ತುಂಬಾ ಕೋಪ ಬಂತು. ಅವಳು ಊರಿನಲ್ಲಿರುವ ಕೆಲವು ಜನರನ್ನು ಕರೆದು, ನಿಮಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಡುತ್ತೇನೆ, ನೀವು ಕಾಡಿಗೆ ಹೋಗಿ ಆ ಸಾಧುವಿನ ಮನೆಯ ಹತ್ತಿರ ಹಾಲು ತುಂಬಿರುವಂತಹ ಒಂದು ನದಿ ಇದೆ, ಅದನ್ನು ನೀವು ಮುಚ್ಚಿಬಿಡಿ ಎಂದು ಹೇಳುತ್ತಾಳೆ. ಸ್ವಲ್ಪ ಸಮಯದಲ್ಲೇ ಅವರು ಆ ನದಿಯನ್ನು ಮುಚ್ಚಿ ಹಾಕುತ್ತಾರೆ. ಈಗ ಸುಮತಿ ತುಂಬಾ ಸಂತೋಷಪಟ್ಟಳು. ಕೆಲ ದಿನಗಳ ನಂತರ ಅಕ್ಕ ತಂಗಿಯರು ಮತ್ತೆ ಕಾಡಿಗೆ ಹೋಗುತ್ತಾರೆ. ಅಲ್ಲಿ ಹಾಲಿನ ನದಿಯೇ ಇಲ್ಲ, ಸಾಧುವಿನ ಮನೆ ಕೂಡ ಇಲ್ಲ. ಅವರು ಅಲ್ಲೇ ಕುಳಿತುಕೊಂಡು ತುಂಬಾ ಹೊತ್ತು ಕಣ್ಣೀರು ಹಾಕಿದರು. ನಂತರ ಅವರು ಹಸಿವಿನಿಂದ ಬಾಯಾರಿಕೆಯಿಂದ ಮನೆಗೆ ವಾಪಸ್ಸು ಬಂದರು. ಮಲತಾಯಿ ಅವರನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ಒಂದು ದಿನ ಅವಳು ಮತ್ತೆ ನನಗೆ ಹುಷಾರಿಲ್ಲ ಎಂದು ನಾಟಕವಾಡಲು ಶುರು ಮಾಡಿದಳು. ಶಿವಾನಂದ ಮನೆಗೆ ಬಂದ ತಕ್ಷಣ ಅವನು ತುಂಬಾ ಪ್ರೀತಿಯಿಂದ ಹೆಂಡತಿಯನ್ನು ವಿಚಾರಿಸಿದ. ಆಗ ಅವಳು ಹೇಳುತ್ತಾಳೆ, ರೀ, ನನಗೆ ತುಂಬಾ ಹುಷಾರಿಲ್ಲ, ನಾನು ಬದುಕುತ್ತೇನೋ ಇಲ್ವೋ ಗೊತ್ತಿಲ್ಲ. ಆಗ ಅವರ ಗಂಡ ಕೇಳುತ್ತಾನೆ, ನಾನು ನಿನಗೆ ಏನೂ ಆಗಲು ಬಿಡುವುದಿಲ್ಲ, ಒಳ್ಳೆಯ ಡಾಕ್ಟರ್ಗೆ ತೋರಿಸೋಣ. ಆಗ ಸುಮತಿ ಹೇಳುತ್ತಾಳೆ, ನೀವು ಅಷ್ಟೊಂದು ಕಷ್ಟಪಡಬೇಕಾಗಿಲ್ಲ, ನನ್ನನ್ನು ಬದುಕಿಸಿಕೊಳ್ಳುವುದಕ್ಕಾಗಿ ಒಂದು ಚಿಕ್ಕ ಕೆಲಸ ಮಾಡಬೇಕಷ್ಟೆ. ಏನ್ ಮಾಡಬೇಕು ಬೇಗ ಹೇಳು. ಆಗ ಅವಳು ಹೇಳುತ್ತಾಳೆ, ಸಾಧುಗಳು ಹೇಳಿದ್ದಾರೆ, ನೀವು ನಿಮ್ಮ ಹೆಣ್ಣು ಮಕ್ಕಳ ರಕ್ತವನ್ನು ನನ್ನ ಕೈ ಮತ್ತು ಕಾಲಿಗೆ ಸವರಬೇಕು ಎಂದು. ಆಗ ಮಾತ್ರ ನಾನು ಬದುಕುತ್ತೇನೆ, ಇಲ್ಲದಿದ್ದರೆ ನಾನು ಸತ್ತು ಹೋಗುತ್ತೇನಂತೆ.
ಶಿವಾನಂದ ಆ ಮಾತುಗಳನ್ನು ಕೇಳಿ ತುಂಬಾ ಅಳುತ್ತಾನೆ. ಅವನಿಗೆ ಏನು ದಿಕ್ಕೇ ತೋಚುವುದಿಲ್ಲ. ಯಾಕೆಂದರೆ ಅವನು ಅವರ ಹೆಣ್ಣು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವನು ಏನು ಮಾತನಾಡದೆ ಮನೆಯಿಂದ ಹೊರಗಡೆ ಹೊರಟು ಹೋದ. ಅವನು ತನ್ನ ಹೆಣ್ಣು ಮಕ್ಕಳನ್ನು ಹುಡುಕತೊಡಗಿದ. ಆದರೆ ಅವರು ಮನೆಯಲ್ಲಿ ಎಲ್ಲೂ ಇಲ್ಲ. ಅವನು ಹುಡುಕುತ್ತಾ ಹುಡುಕುತ್ತಾ ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಮೂವರು ಹೆಣ್ಣು ಮಕ್ಕಳು ಅವರು ಅವರ ಅಮ್ಮನ ಸಮಾಧಿಯ ಬಳಿ ಕುಳಿತುಕೊಂಡು ಕಣ್ಣೀರು ಹಾಕುತ್ತಿದ್ದರು. ಅದನ್ನು ನೋಡಿದ ತಂದೆ ಯೋಚಿಸುತ್ತಾನೆ. ಅವನಿಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ನನ್ನ ಮಕ್ಕಳು ಮಲತಾಯಿಯ ಬಳಿ ಸಂತೋಷವಾಗಿಲ್ಲ ಎಂದು ಅವನಿಗೆ ಈಗ ತಿಳಿಯಿತು. ಆದ್ದರಿಂದ ಅವನು ಒಂದು ನಿರ್ಧಾರವನ್ನು ತೆಗೆದುಕೊಂಡ. ಅವರ ಹೆಣ್ಣು ಮಕ್ಕಳನ್ನು ದೂರ ಕರೆದುಕೊಂಡು ಹೋಗಬೇಕು ಅಂದುಕೊಂಡ. ಅವರ ಹೆಣ್ಣು ಮಕ್ಕಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಹೇಳಿದ, ನೀವು ಯಾಕೆ ಅಳುತ್ತಿದ್ದೀರಾ? ನಾನು ನಿಮ್ಮನ್ನು ಬೇರೆಲ್ಲಾದರೂ ಕರೆದುಕೊಂಡು ಹೋಗುತ್ತೇನೆ. ಅವನು ಅವರನ್ನು ಕಾಡಿಗೆ ಕರೆದುಕೊಂಡು ಹೋಗುತ್ತಾನೆ. ತುಂಬ ದೂರ ಹೋದ ನಂತರ ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಅಡಿಗೆಯನ್ನು ತಯಾರಿಸಿಕೊಡುತ್ತಾನೆ. ಮೂರು ಜನ ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲೇ ಮರದ ಕೆಳಗೆ ನೆಮ್ಮದಿಯಾಗಿ ಮಲಗುತ್ತಾರೆ. ಅವರನ್ನು ಅಲ್ಲೇ ಬಿಟ್ಟು ಅವನು ಹೊರಟು ಹೋಗುತ್ತಾನೆ. ಕನಿಷ್ಠ ಪಕ್ಷ ನನ್ನ ಮಕ್ಕಳು ಇಲ್ಲಿಯಾದರೂ ಬದುಕಿರುತ್ತಾರೆ. ಇವರನ್ನು ಮನೆಗೆ ಕರೆದುಕೊಂಡು ಹೋದರೆ ಸುಮತಿ ಕೊಡುವ ಕಷ್ಟಗಳಿಗೆ ನನ್ನ ಮಕ್ಕಳನ್ನು ಯಾರೂ ರಕ್ಷಿಸಲು ಸಾಧ್ಯವಿಲ್ಲ ಅಂದುಕೊಳ್ಳುತ್ತಾ ಅವನು ಅಲ್ಲಿಂದ ಹೊರಟು ಹೋಗುತ್ತಾನೆ. ದಾರಿಯಲ್ಲಿ ಹೋಗಬೇಕಾದರೆ ಒಂದು ಜಿಂಕೆ ಕಾಣಿಸುತ್ತದೆ. ಆ ಜಿಂಕೆಯನ್ನು ಕೊಂದು ಆ ರಕ್ತವನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾನೆ. ಸುಮತಿ ಆ ರಕ್ತವನ್ನು ಕೈಕಾಲುಗಳಿಗೆ ಸವರಿಕೊಂಡು, ವಾವ್, ಈಗ ನಾನು ಹುಷಾರಾದೆ ಅಂತ ಹೇಳುತ್ತಾಳೆ. ಆಗ ಅವಳಿಗೆ ನಂಬಿಕೆ ಬರುತ್ತದೆ. ಅಷ್ಟರಲ್ಲೇ ಮಕ್ಕಳಿಗೆ ಎಚ್ಚರವಾಗುತ್ತದೆ. ಈಗ ಅವರಿಗೆ ಅರ್ಥವಾಗಿತ್ತು, ಅವರ ತಂದೆ ಅವರನ್ನು ಬಿಟ್ಟು ಹೊರಟು ಹೋಗಿದ್ದಾರೆ ಎಂದು. ಅವರು ತಂದೆಯನ್ನು ಜೋರಾಗಿ ಕೂಗತೊಡಗಿದರು. ಅಷ್ಟರಲ್ಲೇ ಕಾಡು ಪ್ರಾಣಿಗಳ ಶಬ್ದ ಕೇಳಿ ಅವರು ತುಂಬಾ ಭಯಪಟ್ಟರು. ಆದರೆ ಆ ಕಾಡಿನಲ್ಲಿ ಮೂರು ಜನ ಸ್ನೇಹಿತರು ಬೇಟೆಯಾಡಲು ಬಂದಿದ್ದರು. ಅವರು ಬೇಟೆಯ ನಂತರ ವಾಪಸ್ ಹೋಗಬೇಕಾದರೆ ಯಾರೋ ಅಳುವ ಶಬ್ದ ಕೇಳಿಸುತ್ತದೆ. ಯಾರೋ ಹೆಂಗಸರು ಅಳುತ್ತಿದ್ದಾರೆ ಎಂದು ಅವರು ಅಲ್ಲಿ ಇಲ್ಲಿ ಹುಡುಕಾಡುತ್ತಾರೆ. ಯಾರಿಗಾದರೂ ನಮ್ಮ ಅವಶ್ಯಕತೆ ಇದೆಯೇನೋ ಎಂದು ಅವರು ಹುಡುಕಾಡುತ್ತಿದ್ದಾರೆ. ಮೂರು ಅಕ್ಕ ತಂಗಿಯರು ಅಲ್ಲಿ ಅಳುವುದು ಕಾಣಿಸುತ್ತದೆ. ಅಕ್ಕ ತಂಗಿಯರು ಅವರಿಗೆ ನಡೆದ ಎಲ್ಲ ಘಟನೆಯನ್ನು ವಿವರಿಸಿದರು. ಆಗ ಆ ಹುಡುಗರು ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಮನೆಗೆ ಕರೆದುಕೊಂಡು ಹೋಗಿ ಅವರನ್ನು ಮದುವೆ ಸಹ ಆಗುತ್ತಾರೆ. ಮೂರು ಜನ ಅಕ್ಕ ತಂಗಿಯರು ಈಗ ತುಂಬಾ ಸಂತೋಷವಾಗಿದ್ದರು. ಕೆಲ ದಿನಗಳಲ್ಲಿ ಸುಮತಿಯ ಮಗಳಿಗೆ ಏನೋ ವಿಚಿತ್ರವಾದ ಒಂದು ಕಾಯಿಲೆ ಅಂಟಿಕೊಳ್ಳುತ್ತದೆ. ಅವಳಿಗೆ ಎಷ್ಟೇ ಔಷಧಿ ಕೊಟ್ಟರೂ ಅವಳು ಸರಿ ಹೋಗುವುದಿಲ್ಲ. ಕೊನೆಗೆ ಒಂದು ದಿನ ಅವಳು ಆ ಕಾಯಿಲೆಯಿಂದಲೇ ಸತ್ತು ಹೋಗುತ್ತಾಳೆ. ಈಗ ಸುಮತಿಗೆ ಈ ಮೂರು ಹೆಣ್ಣು ಮಕ್ಕಳೂ ಇಲ್ಲ, ತನ್ನ ಸ್ವಂತ ಮಗಳೂ ಇಲ್ಲ. ಅವಳು ಇದೇ ಕೊರಗಿನಲ್ಲಿ ಒಂದು ದಿನ ಕಾಲು ಜಾರಿ ಬೀಳುತ್ತಾಳೆ. ಅವಳಿಗೆ ತುಂಬಾ ಏಟಾಗುತ್ತದೆ. ಆಗ ಅವಳನ್ನು ನೋಡಿದ ವೈದ್ಯರು ಅವಳಿಗೆ ಮುಂದೆ ಎಂದೂ ಮಕ್ಕಳಾಗುವುದಿಲ್ಲ ಎಂದು ಹೇಳುತ್ತಾರೆ. ಅವಳು ಮಾಡಿದ ಪಾಪಕ್ಕೆ ದೇವರು ಅವಳಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದರು.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.